ಮಕ್ಕಳು ಬೀಳಬಾರ್ದು ಅಂತ ತೊಟ್ಲು ಈಗ ಈಗ ಹಾಕಿ ಹಾಕಿ ಹಾಕ್ಬಿಟ್ರೆ ಬಳಸ್ಬಿಟ್ರೆ.
ಓಕೆ.
ಹಾಂ,
ಇದೆಲ್ಲ ಹಿಂದೆ ಎಲ್ಲ ಮಹಾರಾಜರದ್ದೇ ಅಲ್ಲ ನಮ್ಮ ರಾಜ್ಯ
ಇದು ಗ್ಲಾಸ್ ಪೇಂಟಿಂಗು.
ಹಾಂ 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 Glass painting.
ಹಿಂದೆ. ಹಾಂ ನೋಡಿ,
ಹಾಂ, ಹೆಸರು ಅವಾಗ ಬರ್ದಿದ್ದಾರೆ ನೋಡಿ, ಡಿ ಎನ್ ಹೆಚ್ ಹಿರಣ್ಯಗೌಡರು ಅಂದ್ರೆ ನಮ್ಮ ಅಜ್ಜ.
ಹಾಂ, ವಾವ್, ಏನು ಫಿನಿಶಿಂಗ್ ಬಂದಿದೆ ಸರ್.
ಗಂಡು ಬೇರಂಡ. ಆಮೇಲೆ ಈ ಈ ಹಕ್ಕಿಗೂ ಅಂತ ಹೇಳ್ತಾರೆ ನೋಡಿ, ಇದು ಸಿಂಹದ ತಲೆ ಇದ್ಬಿಟ್ಟು ಒಂದು ಇದು.
ಹಾಂ, ಯಾಳಿ ಥರ, ಒಂದು ರೀತಿಯಾಗಿ ಯಾಳಿ ಥರ ಮಾಡಿದ್ದಾರೆ, ಸಿಂಹ ಮತ್ತು ಪಕ್ಷಿ, ಗಂಡ ಬೇರುಂಡ.
ಹಾಂ ನೋಡಿ, ಅದು ಅಷ್ಟೇ.
ಓಪನ್ ಮಾಡಿ ಸರ್. ನಿಮಗೆ ಕುವೆಂಪು ಏನಾಗಬೇಕು?
ಅವರು ನಮ್ಮ ಅಜ್ಜನ ತಂಗಿ ಗಂಡ.
ಮಂತಿಗೂ ನೀವು ಹೆಸ್ರಾಕ್ಸ್ಕೊಂಡಿದ್ದೀರಲ್ಲ ಸರ್,
ಹಾಂ
ಡಿ ಎಸ್ ಎನ್ ಕಳ್ದೋಗ್ಬಾರ್ದು ಅಂತ.
ಹಾಂ ಅದು ಹಾಂ
ನಾವು ಪಾತ್ರೆಗಳಿಗೆಲ್ಲ ಹೆಸ್ರಾಕೋದು ನೋಡ್ತಾ ಇದ್ದೆ, ಇವಾಗ ನೋಡಿ ಮಂತಿಗೆ ಇವ್ರು ಪೇಂಟ್ ಮಾಡಿ ಇಟ್ಕೊಂಡಿದ್ರೆ ಕಳ್ದೋಗ್ಬಾರ್ದು ಅಂತ ಹೇಳಿ.
ಇದೆಲ್ಲ ಹಿಂದೆ ಮಜ್ಜಿಗೆ ಕಡೆ ಇದು ಖಾಲಿ ಕೂತ್ಕೊಂಡ್ಬಿಡೋರು. ಇಲ್ಲಿ ಇಲ್ಲಿ ಈಚೆ ಕಡೆ ಆಚೆ ಎರಡು ಕಡೆನೂ ಊಟಕ್ಕೆ ಕೂತ್ಕೊಂಡ್ಬಿಡೋರು. ಬಾಳೆ ಎಲೆ ಹಾಕ್ಬಿಟ್ಟು ಉದ್ದಕ್ಕೆ ಎಲ್ಲರೂ ಕೂತ್ಕೊಳ್ಳೋರು.
ಹ್ಞೂ
ದೊಡ್ಡವರಿಗೆಲ್ಲರೂ ಬೆಳ್ಳಿ ತಟ್ಟೆ, ಬೆಳ್ಳಿ ಲೋಟ, ಬೇರೆ ಬೇರೆ ಜನರಲ್ಲಾಗಿ ಬೇರೆ ಕೂರೋರಿಗೆಲ್ಲ ಬಾಳೆ ಎಲೆ.
ಹ್ಞೂ ವಾವ್, ಸಾಕಾಗಿದೆಯಲ್ಲ ಸರ್.
ಇದರಲ್ಲಿ ಹಿಂದೆ ಭತ್ತ ಅಳಿಯೋದು
ಹ್ಞೂ
ಗೆಣಿಗೆ ನಾವು ಕೊಡ್ತಿದ್ದು ಬರ್ತಾರೆ ಎರಡೂವರೆ ಕೆ ಜಿ
ಹಿಂಗೆ ತಗೊಂಡು ಹಿಂಗೆ ಅಳ್ದಿಡೋದು. ಹಂಚಿನ ಮನೆ, ಹಳೆ ನೆನಪುಗಳು, ತುಂಬ ತಂಪಿರುತ್ತೆ. ಆವಾಗ ನೂರಾರು ಜನ ಇದ್ದರು, ಇವಾಗ ಬೆರಳೆಣಿಕೆ ಅಷ್ಟು ಜನ ಇದ್ದಾರೆ. ಇಷ್ಟು ದೊಡ್ಡ ಮನೆ ಕಟ್ಟಿದ್ರು ನಮ್ಮ ಪೂರ್ವಜರು, ಆದರೆ ಮೇಂಟೈನ್ ಮಾಡೋದು ಇವಾಗ ಎಷ್ಟು ಕಷ್ಟ ಆಗ್ತದೆ. ಮಲೆನಾಡ ಸೊಬಗಿನ ಉಂಟೂರು ತೊಟ್ಟಿ ಮನೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹೊರಗಡೆ ಒಂದ್ ರೀತಿ ಚೌಕಿ ಮನೆ ನೋಡ್ಕೊಂಡ್ ಬಂದು ಇವಾಗ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ.
ನೋಡಿ. ಇದು ಮುಂಚೆ ಎಲ್ಲ ಜಗಲಿ, ಅವಾಗೆಲ್ಲ ಈ ಸೋಫಾಗಿರಲಿಲ್ಲ.
ಹಾ ಹ್ಮ್
ಅವಾಗೆಲ್ಲ ದೊಡ್ಡ ಹಾಸಿಗೆಗಳ ಥರ ದೊಡ್ಡ ತಡಿಗಳು ಹಾಕ್ಬಿಟ್ಟು ರೋಲರ್ಸ್ ಹಾಕಿ ಕೂತ್ಕೊಂಡ್ಬಿಡೋರೆಲ್ಲ ಯಜಮಾನರು.
ಹ್ಮ್ ಓಕೆ.
ಕೆಳಗಡೆ ಇವ್ರುಗಳೆಲ್ಲ ಬಂದವರು ಪಂಚಾಯತಿಗೆ ಅದಕ್ಕೆ ಬಂದವರೆಲ್ಲ ಕೆಳಗಡೆ ಕೂರೋರು. ಅವಾಗ ಇಲ್ಲೆಲ್ಲ ದೊಡ್ಡ ತಡಿ ಥರ ಹಾಕಿ ಆ ರೋಲ್ ಹಾಕು ಅವಾಗೆಲ್ಲ ಕೂತ್ಕೊಳೋರು. ಇಲ್ಲೆಲ್ಲ ಇದು ಮರದ ವಾಲದಕ್ಕೂ ಒಂದು ಇದಿರೋದು, ಆ ಥರದ್ರಲ್ಲಿ ಕೂತ್ಕೊಳೋರು ಅವಾಗೆಲ್ಲ.
ಹ್ಮ್ ಇವಾಗೆಲ್ಲ ಸೋಫಾ ಬಂದಿದೆ.
ಹಾಂ ನೋಡಿ, ಇದು ನೋಡಿ ಗಂಡು ಬೇರಂಡ, ಮ ಈ ವಾಲ್ಡ್ರೋಬ್ ನೋಡಿ, ಅದು ಆಗಿನ ಕಾಲದ್ದು
ವಾರ್ಡ್ರೋಬ್.
ವಾರ್ಡ್ರೋಬಲ್ಲೇ ಗಂಡು ಬೆರಂಡ ಮಾಡ್ತಿದ್ದಾರಾ?
ನೋಡಿ. ಇದೆಲ್ಲ ಫುಲ್ಲು ಗಂಡು ಬೇರಂಡ.
ಹಾಂ
ವಾವ್, ಏನ್ ಫಿನಿಶಿಂಗ್ ಬಂದಿದೆ ಸರ್.
ಆಮೇಲೆ ಈ ಈ ಹಕ್ಕಿಗೂ ಅಂತ ಹೇಳ್ತಾರೆ ನೋಡಿ, ಇದು ಸಿಂಹದ ತಲೆ ಇದ್ಬಿಟ್ಟು ಒಂದು ಇದು.
ಹಾ, ಯಾಳಿ ಥರ, ಒಂದ್ ರೀತಿಯಾಗಿ ಯಾಳಿ ಥರ ಮಾಡಿದ್ದಾರೆ, ಸಿಂಹ ಮತ್ತೆ ಪಕ್ಷಿ, ಗಂಡ ಬೆರಂಡ.
ಹಾಂ ನೋಡಿ, ಅದು ಅಷ್ಟೇ.
ಓಪನ್ ಮಾಡಿ ಸರ್. ಅವಾಗ ಫೈಲ್ಗಳೆಲ್ಲ ಇಡ್ತಾ ಇದ್ದಿದ್ದಾ?
ಹಾಂ ಇಲ್ಲ
ಹೌದು, ಲೆಕ್ಕ ಲೆಕ್ಕದ ಪತ್ರಗಳು ಆ ಥರದ್ದೆಲ್ಲ ಇರ್ತಾರೆ.
ಓ, ಇವಾಗಲೂ ಇನ್ನೂ ಸ್ಟೋರೇಜ್ ಮಾಡಿದ್ರು. ಓ, ಒಳಗಡೆ ನೋಡಿ, ಒಳಗಡೆನೂ ಡಿಸೈನ್ ಮಾಡಿದಾರಲ್ಲ ಸರ್. ವಾವ್, ಏನು ಫಿನಿಶಿಂಗ್ ಕೊಟ್ಟಿದ್ದಾರೆ ಕಂಪ್ಲೀಟ್ ಆಗಿ ನೀವು ನೋಡ್ಬೋದು.
ಇಲ್ಲ ಲಾಕ್
ಇದೆಲ್ಲ ನೀವು ಶೈನಿಂಗ್ ಮಾಡಿಸಿ ಎಷ್ಟು ದಿನ ಆಯ್ತು
ಹೋದ ವರ್ಷ ಮಾಡಿದ್ದು.
ಮಾಡಿಸ್ತಾ ಇರ್ತಾರೆ? ಓ, ಮಹಾರಾಜರ ಫೋಟೋಸ್ ಇದೆ.
ಹಾಂ, ಇದು ಗ್ಲಾಸ್ ಪೇಂಟಿಂಗು.
ಹ್ಞೂ ಇದೆಲ್ಲ ಹಿಂದೆ ಎಲ್ಲ ಮಹಾರಾಜರದ್ದೇ ಅಲ್ಲ ನಮ್ಮ ರಾಜ್ಯ
ಹಾಂ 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 ಗ್ಲಾಸ್ ಪೇಂಟಿಂಗ್.
ಹಿಂದೆ. ಹಾಂ ನೋಡಿ,
ಹಾಂ, ಅದು ರಾ ಇದು ರಾಮ ಸೀತೆ ಲಕ್ಷ್ಮಣ, ಇದು ಲಕ್ಷ್ಮೀ ಫೋಟೋ.
ಹ್ಞೂ ಓಕೆ, ವಾವ್, ಸಕ್ಕತ್ತಾಗಿದೆ. ಏನು ಸರ್ ಮರಗಳು ಎಲ್ಲಿಂದ ತಗೊಬಂದ್ರಿ ಇಷ್ಟೊಂದು ದೊಡ್ಡ ದೊಡ್ಡ ಮರಗಳು, ಕಂಬ?
ಅದು ಗ್ಲಾಸ್ ಪೇಂಟಿಂಗ್ ಅಂದರೆ ಹಿಂದ್ಗಡೆ ಪೇಂಟ್ ಮಾಡಿರೋದು, ಗ್ಲಾಸ್ ಹಿಂದ್ಗಡೆ ಪೇಂಟ್ ಮಾಡಿರೋದು ಅದು.
ಓಹ್,
ಇವೆಲ್ಲ ಗ್ಲಾಸ್ ಪೇಂಟಿಂಗ್ ಅಂದರೆ ಗ್ಲಾಸ್ ಹಿಂದ್ಗಡೆ ಪೇಂಟಿಂಗ್ ಮಾಡ್ತಾರೆ ನೋಡಿ.
ಹಾಂ ಹಾಂ ಹಾಂ
ಈ ಗ್ಲಾಸ್ ಒಡೆದೋಗಿದೆ ನೋಡಿ, ಅದು ಹಿಂದ್ಗಡೆಯಿಂದ ಪೇಂಟ್ ಮಾಡಿರೋದು ಇದು.
ಹ್ಞೂ ಓಕೆ, ಗ್ಲಾಸಿಗೆ ಪೇಂಟಿಂಗ್, ಅದಕ್ಕೆ ಗ್ಲಾಸ್ ಪೇಂಟಿಂಗ್ ಅಂತ ಹೇಳ್ತೀವಿ.
ಪೇಂಟ್ ಮಾಡಿರೋದು ಗ್ಲಾಸ್ ಪೇಂಟಿಂಗ್ಸ್ ಅಂತ ಆಗಿನ ಕಾಲದಲ್ಲಿ
ನಾವಿವಾಗ ಒಂದು ಹಾಳೆ ತಗೊಂಡು ಅದ್ರ ಮೇಲೆ ಪೇಂಟಿಂಗ್ ಮಾಡಿ ಗ್ಲಾಸ್ ಫ್ರೇಮ್ ಹಾಕ್ಸ್ತೀವಿ.
ಹಾಕ್ತೀವಲ್ಲ, ಇದು ಗ್ಲಾಸಿಗೆ ಪೇಂಟ್ ಮಾಡಿರೋದು.
ಓಹ್ ಹೌದಾ?
ಹ್ಞೂ ಇದು ನಮ್ಮ ಫಾದರ್ ನಾಗರಾಜ್.
ಓಕೆ. ಹಾಂ.
ಇವ್ರ ತಂದೆ ರಾಜಣ್ಣ ಅಂತ.
ಹ್ಞೂ ಹ್ಞೂ
ರಾಜಣ್ಣನ ಗ್ರ್ಯಾಂಡ್ ಫಾದರ್ ಕಟ್ಟಿರೋದು ಈ ಮನೆ ಹದಿನೇಳನೇ ಇಸ್ವಿಲಿ.
ಹ್ಞೂ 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 ಇಲ್ಲೆಲ್ಲ ಉಕ್ಕೆಲ್ಲ ನೋಡ್ತೀವಲ್ಲ, ಏನಕ್ಕೆ ಇದು ಮಾಡಿರೋದು?
ಕೋಟಿ ಗಿಟ್ಟರೆ ಅದೇ
ಅವಾಗೆಲ್ಲ ಕೋಟ್ ಗಿಟ್ ಹೊರಗಡೆ ಹಾಕ್ಕೊಂಡು ಹೋಗೋಕಾರೆ ಕೋಟ್ ಹಾಕ್ಕೊಂಡು ಹೋಗೋರು.
ಓ, ಜಮೀನ್ದಾರರೆಲ್ಲ ಕೋಟ್ ಎಲ್ಲ ಹಾಕೋದಕ್ಕೆ.
ಹಾಂ, ಆಮೇಲೆ ಬಂದಮೇಲೆ ಇಲ್ಲಿ ತಂದು ಮನೆಗೆ ಬಂದಮೇಲೆ ಬಿತ್ತನೆ ತಕ್ಕದ್ಕಿದು.
ಓಕೆ, ಇದು ಸ್ಟ್ಯಾಂಡ್.
ಇಡಕ್ಕೆ
ಅವಾಗೆಲ್ಲ ದೀ ಅವಾಗ ದೀಪ ಇಲ್ದಿದ್ದ ಕಾಲದಲ್ಲಿ ಹಣತೆಗಳು ಇಡೋರು,
ದೀಪ ಇಡ
ಹ್ಮ್
ಬೆಳಕಿಗೆ ಬೇಕಲ್ಲ ಹಣ್ ಕನೆ.
ಕರೆಂಟ್ ಇಲ್ಲ, ಐವತ್ತೆಂಟು ಇಸ್ವಿ ಕರೆಂಟ್ ಬೈದು.
ಹ್ಮ್
ಅದಕ್ಕಿಂತ ಮುಂಚೆ ಲೈಟಲ್ಲಿ ಇದು.
ಅವಾಗೆಲ್ಲ ದೀಪಗಳು ಹಣತೆಗಳು ಎಲ್ಲ ಇಡ್ತಾಯಿದ್ರು.
ಇದೇನಿದು ಒಂದು ಒಳಗಡೆ ಹೋಗೋಕ್ಕಿಂತ ಮುಂಚೆ ಇಲ್ಲೊಂದು ಕೋಣೆ ಇದೆ, ರೂಮು.
ಒಂದು ರೂಮ್ ಇದು,
ನೋಡಿ ಲಾಕರ್ಗೆ ಯಾವ ರೀತಿ ಮಾಡಿದ್ದಾರೆ. ಇದು ಯಾವ್ದ್ರದ್ದು ಸರ್?
ಅದ್ರ ಹಿತ್ತಾಳೆದು
ಬ್ರಾಸ್ದ? ಹಿತ್ತಾಳೆದ?
ಹಾಂ
ಹಿತ್ತಾಳೆ ಲಾಕರ್ ನೋಡಿ, ಇಟ್ಕೊಳ್ಳೋದಾಗಿರ್ಬೋದು, ಕ್ಲೋಸ್ ಮಾಡೋದು ಎಲ್ಲಾನು. ಓಕೆ, ಓ ಸಾರಿ. ಹಾಂ, ಓ ಇದನ್ನ ಇವಾಗ ನೋಡೋದೆಲ್ಲ ಬಿಡಿ, ಇದು ಸ್ಟ್ಯಾಂಡ್ ಎಲ್ಲ ಕೀ ಬಂಚದೆಲ್ಲ ಓ ಅಲ್ಲಿ ಇಟ್ಕೊಳ್ಳೋದಕ್ಕೆಲ್ಲ ಮಾಡಿರೋ ಸಜ್ಜೆ ತರ ಹೇಳ್ತೀವಲ್ಲ ನಾವ್ ಇವಾಗ, ಹಾಗೆ.
ಹಾಂ
ವಾವ್, ಮಿರರ್ ಎಲ್ಲ ಹಳೇದೇನಾ?
ನಾಳೆ ನಾಳೆ ಅಲ್ಲಿ ನೋಡಿ, ನಮ್ಮ ಹೆಸರು ಅವಾಗ ಬರ್ದಿದ್ದಾರೆ ನೋಡಿ, ಡಿ ಎನ್ ಹೆಚ್ ಹಿರಣ್ಣಗೌಡರು ಅಂದ್ರೆ ನಮ್ಮ ಅಜ್ಜ, ಅವ್ರ ಹೆಸರು ಬ್ರದರ್ಸ್ ಅಂತ.
ಹ್ಞೂ, ತಗೋಬರ್ಬೇಕಾರ್ಲೆ ಮಾಡಿಸ್ಬೇಕಾರ್ಲೆ ಏನೇ
ಅಲ್ಲ, ಇಲ್ಲಿ ಯಾರೋ ಬಂದವ್ರು ಬರೆದು ಪೇಂಟ್ ಮಾಡಿರೋದು.
ಇಲ್ಲಿ ಬಂದವ್ರು ಮಾಡಿರೋದಾ?
ಹಾಂ, ಒಂದು ಸೆಕೆಂಡಿಗೆ ಮಾಡ್ದಂತೆ ಅದು ಹಾಗೆ ಬ್ರಿಟಿಷ್ ಕಾಲದ ಪೇಂಟ್ ಹಾಗೆ ಇದೆ.
ಹಾ, ಓಕೆ.
ನೋಡಿ. ಇದು ಬಳುವಳಿ ಸೆಟ್ ಅಂತೇಳಿ ಹಿಂದೆ ಹೆಣ್ಮಕ್ಳು ಮದುವೆ ಆಗಿ ಹೋಗ್ಬೇಕಾದ್ರೆ ಹೋದವ್ರ ಮನೇಲಿ ಅತಿಥಿ ಸತ್ಕಾರ ಮಾಡೋದಕ್ಕೊಂದು ಇದು.
ಹ್ಞೂ ಹ್ಞೂ
ಅದಕ್ಕೆ
ತೆಗಿಬೋದಾ ಇದು? ಹಾಂ, ಏನದು ಕಾನ್ಸೆಪ್ಟು?
ಹೆಣ್ಮಕ್ಳು ಮದುವೆ ಆಗಿ ಹೋಗ್ಬೇಕಾದ್ರೆ ತವ್ರ ಮನೆಯಿಂದ ಹೋದಲ್ಲಿ ಚೆನ್ನಾಗಿ ಎಲ್ಲ ಅತಿಥಿ ಸತ್ಕಾರ, ಮನೆಯವ್ರನ್ನೆಲ್ಲ ಚೆನ್ನಾಗಿ ಬಡಿಸಿ ಊಟ ಹಾಕೋದಕ್ಕೋಸ್ಕರ
ಹಾಂ ಹಾಂ
ಈ ನಿಮಗೆ ಇಟ್ಕೊಂಡು ಯಾಕೆ ಕೊಡೋದು
ಇದೊಂದು ಈ ಥರದ್ದು ಕೊಡೋದು.
ಓಕೆ. ಇದು ಬಳ್ವಳಿ ಸೆಟ್ ಅಂತ ಹೇಳಿದ್ರೆ ಇದು ಇದ್ರ ತರ ಇದೆ, ನಾವು ಜಡೆ ಬಿಲ್ಲೆ ಹಾಕೊಳ್ತೀವಲ್ಲ ಆ ತರ ಕಾಣಿಸ್ತಾ ಇದೆ ಒಂದ್ ರೀತಿಯಾಗಿ. ಓ, ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಿದ್ದ?
ಇದು ಇದು ತಟ್ಟೆ, ಇದು ಬಡ್ಸೋದಕ್ಕೆ ಬಡ್ಸ ಇದ್ರದ್ದು ಒಂದು ಮೆಮೊರಿ
ಸುಮ್ಮನೆ? ಹೌದು, ಸಜಾರಿಲ್ಲ, ಸುಮ್ಮನೆ ಗೌರವ
ಸುಮ್ಮನೆ ನೆನಪಿಗೆ ಇಟ್ಕೊಳ್ಳೋದಕ್ಕೆ.
ನೆನಪಿಗೆ ಹೆಣ್ಮಕ್ಳಿಗೆ ಕೋ ಬಳುವಳಿ ಸೆಟ್ ಅಂತ ಇದೊಂದು ಕೊಡೋರಂತೆ.
ಗೌರವ ಹಾಂ,
ಹಾ,
ಆಮೇಲೆ ಇದು ನೋಡಿ, ಇದು ಅಷ್ಟೇ ಇದರಲ್ಲಿ ಮಾಡಿರೋದು. ಇದು ಹಿಂದಿನ ಕಾಲದಲ್ಲಿ ನಮ್ಮ ಅಮ್ಮ ಇವ
ಯಾವ್ದ್ರಲ್ಲಿ?
ನಮ್ಮ ಇವರು ಲಲಿತ ಲಲಿತ ಲಲಿತಜಿ ಮಾಡಿರೋದು.
ಅಮ್ಮರುಗಳೆಲ್ಲ ಮಾಡೋರು,
ಲಲಿತಜಿ.
ಲಲಿತತ್ತೆಮ್ಮ ಮಾಡಿರೋದು. ಇದು ಇದರಲ್ಲಿ ಉಲನ್ನಲ್ಲಿ ಇದು ಕ್ರಾಸ್ ಸ್ಟಿಚ್ ಎಲ್ಲ ಮಾಡ್ತಾರಲ್ಲ ಆ ಥರ.
ಹೋ ಹೋ, ಹುಲ್ಲನ್ನಲ್ಲಿ. ಹ್ಮ್ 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 ಓಕೆ, ಕೋ ಅದು ಪಕ್ಷಿ ಮೊಟ್ಟೆ ಇಟ್ಟ ತರ ಗೂಡಿಗೆ ಬಂದ್ ಬರೋ ತರ ಹಾಗೆ.
ಹಾಂ
ಹಾಂ,
ಒಳಗಡೆ ಏನ್ ಸರ್ ಇದು ಡೋರು?
ನೋಡಿ, ಇವೆಲ್ಲ ಕೆತ್ತನೆಗಳು.
ಒಂದ್ ದೇವಸ್ಥಾನದ ಬಾಗ್ಲು ತರ ಕಾಣಿಸ್ತಾ ಇದೆ. ಓಕೆ, ವಾವ್, ಸಖತ್ತಾಗಿದೆ.
ಇದು ಒಳಗಡೆ ಮಾಣಿಗೆ ಅಂತ.
ಹ್ಮ್
ಇದು ಹಿಂದೆ ಎಲ್ಲ ಈ ಮಾಲಯ ಅಮಾವಾಸ್ಯೆಯಲ್ಲಿ ಪಿತೃಪಕ್ಷದಲ್ಲೆಲ್ಲ ಇದನ್ನಿಡೋರು,
ಹ್ಮ್
ದೇ ಇದನ್ನು
ದೇವರು ಇದು
ಎಡೆ ಇಡೋದಕ್ಕೆ.
ಅವರಿಗೆಲ್ಲ ಎಡೆ ಇಡ್ತಾರಲ್ಲ, ಇಲ್ಲಿಡೋರು.
ಹ್ಮ್ ಹ್ಮ್
ಇದು ಜೈನ ಎಡೆ ಇಡೋದು. ಇಲ್ಲಿ ನಾವೆಲ್ಲ ಪೂರ್ವಿಕರು ಜೈನ್ಸ್ ಅಂಥೇಳಿ ಈ ಇಲ್ಲಿಗೆ ಒಂದಕ್ಕೆ
ಹ್ಮ್
ಸ್ವೀಟ್ ಸ್ವೀಟ್
ಇದಕ್ಕೆ ನೋಡಿ ಬೆಂಕಿ ದೀಪ ದೀಪ ಹಚ್ಚಿ ಇಲ್ಲಿ ಸ್ವೀಟ್, ಹಾಂ ಸ ವೆಜಿಟೇರಿಯನ್ ಎಲ್ಲ ಸ್ವೀಟ್ ಅಡುಗೆ ಮಾಡಿ ಇದರಲ್ಲಿ ಇಡೋರು.
ಅವ್ರಿಗೆ ಸಪ್ರೇಟಾಗಿ.
ಈಗ ಬೇರೆಯವರಿಗೆಲ್ಲ ಕೆಳಗಡೆ ಹಾಕೋರು, ಜೈನ ಎಡೆಗೆ ಒಂದು ಮೇಲೆ ಹಾಕೋರು, ಜೈನ ಅಡುಗೆ.
ಓಕೆ, ಇದ್ರ ಗೋಡೆ ಎಲ್ಲ ಎಷ್ಟು ದಪ್ಪ ಇದೆ ಸರ್? ಅದೇ ಅಷ್ಟೇ ದಪ್ಪನಾ ಅಥವಾ
ಇಲ್ಲ, ಅದು ಜಾಸ್ತಿ ಇದೆ,
ಹಾಂ ಅಲ್ಲ,
ಬೇರೆ ರೀತಿನಾ?
ಮೂರು ಅಡಿ ಇದೆ.
ಓ, ಮೂರಡಿ ಇದೆ. ಓ, ಇದು ಒಂದು ಕೋಣೆ.
ಹಾಂ
ಇದು ಒಂದು ಕೋಣೆ.
ಇಷ್ಟು ದೊಡ್ಡದು ರೂಮು ಅವಾಗ.
ಹಾಂ ಹೌದು
ಓ, ಸಖತ್ತಾಗಿದೆ ರೂಮ್ ಎಲ್ಲ. ಓ, ಅಲ್ಮೇರೆ ಎಲ್ಲ ಗೋಡೆಗೆ ಅಟ್ಯಾಚು, ಸಪ್ರೇಟ್ ಆಗೇನಿಲ್ಲ.
ಹೌದೌದು.
ಓ, ಅಟ್ಯಾಚ್ ಥರ ಅಲ್ಮೇರೆ ಎಲ್ಲ ಮಾಡ್ತಾ ಇದ್ದಿದ್ದು. ನೀವು ಅಲ್ಲಿ ಬಟ್ಟೆಗಳನ್ನ ಇಟ್ಕೊಂಡಿದ್ದೀರಾ. ಸಖತ್ತಾಗಿದೆ ಸರ್ ಕನ್ನಡಿ ಡಿಸೈನ್ ಎಲ್ಲ.
ಹಾಂ
ಸೂಟ್ಕೇಸ್ ಯಾರ್ದು? ನಿಮ್ದಾ? ನಿಮ್ಮ ಕಾಲದ್ದು?
ಹಾಂ
ಇವಾಗೆಲ್ಲ ಕಡಿಮೆ ಆಗಿದೆಯಲ್ಲ.
ಅದು ಅಪ್ಪರ್ ಕಾಲ ನಾವೆಲ್ಲ
ಹಾಂ, ಮತ್ತು ಅಲ್ಲೊಂದು ಡೋರ್ ನೋಡ್ತೀವಲ್ಲ, ಅದು ಹೊರಗಡೆ ಎಂಟ್ರಿನಾ?
ಅದು ಅದು ಬ ಅಟ್ಯಾಚ್ ಮಾತ್ರ.
ಅವಾಗ್ಲೇ ಇತ್ತು ಅಟ್ಯಾಚ್ ಬಾತ್ರೂಮು, ಇವಾಗ ಮಾಡ್ಕೊಂಡಿದ್ದು.
ಟಾಯ್ಲೆಟ್ ಇಲ್ಲ ಇಲ್ಲ ಇಲ್ಲ, ನಾವು ಇದು ಒಂದು Twenty years.
Okay, ಹ್ಞೂ, ಬನ್ನಿ ಒಳಗಡೆ ನೋಡೋಣ.
ಇದು ಇದು ಗ್ಲಾಸ್ ಪೇಂಟ್ ಇದು ಇದು ಅಮ್ಮ ಮಾಡಿರೋದು, ನಮ್ಮ ಅಮ್ಮ.
ಯಾವುದು? ಓ, ನಿಮ್ಮಮ್ಮ ಮಾಡಿರೋದಾ?
ಹಾಂ, ಇದು ಇದು
ಸೂಪರ್.
ಇದು ನಮ್ಮ ಮನೆಯವ್ರು ಮಾಡಿದ್ದು.
ಹ್ಞೂ ಹ್ಞೂ ಓ, ಅಲ್ಲಲ್ಲಿ ಈ ಥರ ಮಾಡಿದ್ರೆ ಸ್ಟ್ಯಾಂಡ್ ಎಲ್ಲನೂ ದೀಪ ಎಲ್ಲ ಇಡೋದಕ್ಕೆ.
ಹ್ಞೂ ಅವಾಗೆಲ್ಲ ದೀಪಗಳೆಲ್ಲ ಇಡೋದಕ್ಕೆ.
ದೀಪ ಇಡ ನೋಡಿ.
ಮೇಲೆ ಹೋಗಿ ಬರೋಣ.
ಹಾಂ, ಅಲ್ಲಲ್ಲ, ಇದು ಮೇಲ್ಗಡೆ ಬ ಮಾಡಿ ಮನೆ.
ಅಟ್ಟ ಅನ್ನೋದ ನೀವೇನು ಹೇಳ್ತೀರಾ ಇಲ್ಲಿ? ಮೇಲ್ಗಡೆ ಮನೆ ಅಂತೀರಾ? ಮಹಡಿ ಮನೆ. ಓ, ಇದಕ್ಕೂ ಲಾಕ್ ಸಿಸ್ಟಮ್ ಇದೆ.
ಹಾಂ
ಮಹಡಿಗೂ ಓಪನ್ ಬಿಟ್ಟಿಲ್ಲ ನೀವು. ಓ, ಈ ಥರ.
ಹಾಂ,
ಹ್ಞೂ ಹ್ಞೂ ಹಾಂ, ಸಖತ್ತಾಗಿದೆ. ಹ್ಞೂ, ಏನು ಇಟ್ಟು ಇಟ್ಕೊಂಡಿದ್ದೀರಾ? ಮುಂಚೆ ಏನಾಗ್ತಾ ಇತ್ತು ಇಲ್ಲಿ
ಇದು ಮಾಡಿ ಮೇಲೆ ಎಲ್ಲ ಕೂತ್ಕೊಳ್ಳಲಿಕ್ಕೆ.
ಕೂತ್ಕೊಳ್ಳಿಕ್ಕೆ?
ಹಾಂ, ಮಾತಾಡ್ತಾ ಕೂತ್ಕೊಟ್ಟಿದ್ರು.
ಎ ಹ್ಞೂ ಹ್ಞೂ ಹ್ಞೂ
ಈಗ ಎರಡು ರೂಮ್ ಇದ್ದಾವೆ, ಬೆಡ್ರೂಮ್.
ಹ್ಞೂ ಓಕೆ, ಇದೇನಿದು?
ಇದು ತೊಟ್ಲು, ಮಕ್ಕಳು ಬೀಳಬಾರ್ದಂತ ತೊಟ್ಲು. ಈಗ ಈಗ ಹಾಕಿ ಹಾಕಿ ಹಾಕ್ಬಿಟ್ರೆ ಬಳಸ್ಬಿಟ್ರೆ.
ಓಕೆ,
ಹಾಂ, ಹೀಗೆ.
ಓ, ಲಾಕರ್ ಈ ಥರನಾ?
ಹಾಂ ಹಾಂ
ಓಪನ್ ಮಾಡಿ ಇವಾಗ. ಓ, ಮರದಿಂದ ಆಡ್ಸಿದ್ದು ಅವಾಗ.
ಹಾಂ
ಇವಾಗೆಲ್ಲ ಪ್ಲಾಸ್ಟಿಕ್ಕು ಬಿದ್ರಿಂದೆಲ್ಲ ನೋಡಿ ಅವಾಗ ಯಾವ ರೀತಿ ಇದೆ. ಕುವೆಂಪು ಅವ್ರ ಫೋಟೋಸ್ ಇಟ್ಕೊಂಡಿದ್ದೀರಾ.
ಹಾಂ
ಓ, ಇಲ್ಲೂ ಕಂಬಗಳನ್ನೇ ಕಂಪ್ಲೀಟಾಗಿ.
ಹಾಂ, ಗಬ್ಬಗಳೇ.
ನಿಮಗೆ ಕುವೆಂಪು ಏನಾಗಬೇಕು?
ಅವರು ನಮ್ಮ ಅಜ್ಜನ ತಂಗಿ ಗಂಡ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಓ ಹೌದಾ?
ಅತ್ತೆ, ನಮ್ಮ ಅತ್ತೆ ಫಾದರಿಗೆ ಅತ್ತೆ ಮಾವ ಆಗ್ಬೇಕು, ನಮಗೆ ಅಜ್ಜ.
ಹಾಂ, ನಿಮ್ಮದು ಕುವೆಂಪು ಅವ್ರದ್ದು ಒಡನಾಟ ಹೇಗಿತ್ತು? ಈ ಮನೆಗೆ ಯಾವಾಗೆಲ್ಲ ಬರ್ತಾ ಇದ್ರು?
ಬರ್ತಾಯಿದ್ರು ಅವಾಗ ಅಜ್ಜರ ಕಾಲದಲ್ಲಿ.
ಹ್ಞೂ, ನಿಮ್ಮ ನಿಮ್ಮ ಕಾಲದಲ್ಲಿ?
ನಮಗೆ ಬರ್ತಾಯಿರಲಿಲ್ಲ, ನಮಗೆ ಅವರು ಅಷ್ಟು ಕಾಂಟ್ಯಾಕ್ಟ್ ಇರಲಿಲ್ಲ.
ಹಾಂ, ಓಕೆ.
ನಾವು ಏಜ್ ಆಗ್ಬಿಟ್ಟಿತ್ತು ಅವ್ರಿಗೆ.
ಹ್ಞೂ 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 ಹ್ಞೂ
ಇವರು ಮ ನಮ್ಮ ಚಿಕ್ಕಪ್ಪ ಅವ್ರ ಕಾಲದಲ್ಲಿ ಬರ್ತಾ ಹೋಗ್ತಾಯಿದ್ರು.
ನೀವು ಲಾಸ್ಟ್ ಟೈಮ್ ಕುವೆಂಪು ಅವರ ಯಾವಾಗ ನೋಡಿದ್ದು?
ನಾವು ಅವರು ಇದಕ್ಕೆ ಬಂದಿದ್ದರು, ಅದಕ್ಕೆ ಕವಿಶೈಲಕ್ಕೆ ಬಂದಿದ್ದರು, ಹೆಲಿಕಾಪ್ಟ್ರಲ್ಲಿ ಕೊಪ್ಪದಿಂದ ಬಂದಿದ್ದರು, ಮೈಸೂರಿಂದ ಕರೆಸಿದ್ರು.
ಹ್ಞೂ ಹ್ಞೂ ಅವಾಗ ಹ್ಞೂ
ಅಲ್ಲಿ ಅಂತ ಹಿರೇಕೊಡಿಗೆ ಹಿರೇಕೊಡಿಗೆ ಬಂದಾಗ ಹೋಗಿತ್ತು.
ತೇಜಸ್ವಿ ಅವ್ರದ್ದು ನಿಮ್ಮದು ಒಡನಾಟ ಇತ್ತಾ?
ಇಲ್ಲ ಇಲ್ಲ, ನಮ್ಮ ಫಾದರಿಗೆಲ್ಲ ಇತ್ತು. ಮೈಸೂರಲ್ಲೆಲ್ಲ ಅವ್ರು ಕರ್ಕೊಂಡು ಹೋಗೋದು, ಅವ್ರನ್ನೆಲ್ಲ ಊರೆಲ್ಲ ಸುತ್ಸೋದೆಲ್ಲ ಮಾಡ್ತಿದ್ರಂತೆ.
ಹಾಂ, ಓಕೆ. ಹಂಗಾಗಿ ಇಲ್ಲೊಂದು ಕೆಲವೊಂದು ಹಳೆ ವಸ್ತುಗಳಿದೆ, ನೋಡ್ತೀನಿ.
ಇದು ಇವರ ದೊಡ್ಡಪ್ಪ, ಇವ್ರ ಇವರ ಅಜ್ಜನ ಅಣ್ಣ ಇದ್ದರು ಹಿರಣ್ಗೌಡರು ಅಂತ. ಅಕ್ಕ ಕನ್ನಡಿ ಮೇಲೆ ಡಿ ಎನ್ ಎಚ್ ಅಂತಿತ್ತಲ್ಲ, ಹಿರಣ್ಗೌಡರು ಕುವೆಂಪು ಎಲ್ಲ ಕ್ಲಾಸ್ಮೇಟ್ಸು, ಎಲ್ಲ ಒಟ್ಟಿಗೆ ಹೋಗೋರು. ನೆನಪಿನ ದೋಣಿಲಿ ತುಂಬ ಬರೀತಾರೆ. ವೆಂಕಟಯ್ಯ ಅಂದರೆ ಆ ಇಂಗ್ಲಾದಿ ಮನೇಲಿದ್ರಲ್ಲ ಅವರು, ಹಿರಿಯಣ್ಣ ಅವರೆಲ್ಲ, ಇವರೆಲ್ಲ ಜೊತೆಗಾರರು. ಕುವೆಂಪು ಜೊತೆಗೆ ಹೋಗೋರು ಬರೋರು ಎಲ್ಲ ಅವ್ರ ಜೊತೆ ತುಂಬ ಒಡನಾಟ ಇತ್ತು. ಹಾಗಾಗಿ ಗುಂಟೂರು ಮನೆ, ಇಂಗ್ಲಾದಿ ಮನೆಗೆ ಕುವೆಂಪು ಭಾಳ ರೆಗ್ಯುಲರಾಗಿ ಬರೋರು.
ಓಕೆ, ಹಾಂ, ಕಂಪಲ್ಸರಿ ಬರ್ತಾ ಇದ್ರು ಅವಾಗ ಅವಾಗ.
ಏ ಹಾಂ, ಕಂಪಲ್ಸರಿ ಅವಾಗೆಲ್ಲ ಬರೋರು. ಇಲ್ಲೇ ಈ ಮೂರು ಮನೆಗಳಿಗೆ, ಇಂಗ್ಲಾದಿ, ದೇವಂಗಿ, ಉಂಟೂರು ಮನೆಗೆ ಭಾಳ ಕುವೆಂಪು ಭಾಳ ಜಾಸ್ತಿ.
ಇಲ್ಲಿ ಕುಪ್ ಬಂದು ಹೋಗೋದು ಮಾಡ್ತಾ ಇದ್ರು.
ಹೌದೌದು
ಹಾಗಾದ್ರೆ ನೀವು ಹೇಳೋ ಲೆಕ್ಕಾಚಾರದ ಕುಪ್ಪಳಿಗಿಂತ ಜಾಸ್ತಿ ಇಲ್ಲೇ ಬಂದು ಹೋಗ್ತಾ ಇದ್ರು ಅಂದಂಗಾಯ್ತು.
ಹೌದೌದು, ಕುಪ್ಪಳಿಗಿಂತ ಜಾಸ್ತಿ. ನೀವು ನೆನಪಿನ ದೋಣಿ ಓದಿದ್ರೆ ಗೊತ್ತಾಗುತ್ತೆ. ಅವರು ಮೈಸೂರಿಂದ ಬಂದರು ಅಂದರೆ, ಟ್ರೈನಲ್ಲಿ ಬಂದರು ಅಂದರೆ ಇಲ್ಲಿಂದನೇ ಕಾರ್ ಕಳಿಸೋರು. ಅವ್ರ ಕಾರಲ್ಲಿ ಅಲ್ಲಿಂದ ಇಲ್ಲಿಗೆ ಕರ್ಕೊಂಬರೋರು. ಇಲ್ಲೇ ಕ್ಯಾಂಪು, ಇಲ್ಲಿಂದ ಕುಪ್ಪಳಿಗೆ ಹೋಗ್ತಿದ್ರು ಬರ್ತಿದ್ರು.
ಓಕೆ, ಹಾಗೆ.
ಹಾಂ, ಕುಪ್ಪಳಿಗೆ ಹೋಗ್ತಿದ್ರು.
ಹಾಂ,
ಅಲ್ಲಿ ಅವ್ರಿಗೆ ಜೊತೆಗಾರರು ಇಲ್ಲಿ ಜಾಸ್ತಿ ಜನ ಇದ್ದರು. ಹಾಗಾಗಿ ವಾಪಸ್ ಇಲ್ಲಿಗೆ ಬಂದ್ಬಿಡೋರು ಅವರು. ಒಂದೊಂದು ದಿನ ಅಲ್ಲಿ ಉಳಿತೀನಿ ಅಂದಾಗ ಅಲ್ಲಿ ಬಿಟ್ಟು ಬರೋರಂತೆ. ಆಮೇಲೆ ಮಾರನೇ ದಿನ ಬಂದ್ಬಿಡು ಕಾರು ತಗೊಂಬ ಅಂತಿದ್ರಂತೆ. ಆವಾಗ ಕಾರಲ್ಲಿ ಕರ್ಕೊಂಡ್ ಬಂದ್ಬಿಡೋರು ಇಲ್ಲಿಗೆ.
ಏನು ಸರ್ ಇದು?
ಇದೊಂದು ಇದು ಆವಾಗಿನ ಕಾಲದ ಒಂದು ಟೇಬಲ್ಲು.
ಟೇಬಲ್
ಟೇಬಲ್ ರೌಂಡ್ ಥರ.
ಹಾಂ, ಟೇಬಲ್ಲು ಇದು
ಓ, ಡ್ರಾಯರು
ಡ್ರಾ.
ಡ್ರಾ, ಇದು ಎಲ್ಲ ಟೈಟಾಗಿದೆ.
ಓಪನ್ ಮಾಡೋಕ್ಕಾಗ್ತಾ ಇಲ್ಲ ನೋಡಿ, ಎಷ್ಟು ಸಖತ್ತಾಗಿದೆ ಅಂತ ಹೇಳಿ.
ಹಾಂ,
ಓ, ಇದು ಇವ್ರಿಗೆ ಗೊತ್ತು. ಇಲ್ಲೇನೆ ನೋಡ್ತೀವಿ ಮಂತು ಮಜ್ಜಿಗೆ ಕಡಿಯೋದು, ಚಿಕ್ಕದು ದೊಡ್ಡದು ಎಲ್ಲ ಇದೆ.
ಬಜ್ಜಿ ಬಜ್ಜಿ ಕಡಿಯೋದು. ಹಾಂ
ಮಂತಿಗೂ ನೀವು ಹೆಸ್ರು ಹಾಕ್ಸ್ಕೊಂಡಿದ್ದೀರಲ್ಲ ಸರ್,
ಹಾಂ
ಡಿ ಎಸ್ ಎನ್ ಕಳ್ದೋಗ್ಬಾರ್ದು ಅಂತ.
ಹಾಂ ಅದು ಹಾಂ
ನಾವು ಪಾತ್ರೆಗಳಿಗೆಲ್ಲ ಹೆಸ್ರು ಹಾಕೋದು ನೋಡ್ತಾ ಇದ್ದೆ, ಇವಾಗ ನೋಡಿ ಮಂತಿಗೆ ಇವ್ರು ಪೇಂಟ್ ಮಾಡಿ ಇಟ್ಕೊಂಡಿದ್ರೆ ಕಳ್ದೋಗ್ಬಾರ್ದು ಅಂತ ಹೇಳಿ.
ಇದೆಲ್ಲ ಹಿಂದೆ ಮಜ್ಜಿಗೆ ಕಡೆ ಇದು.
ಹಾಂ, ಇದೇನಿದು ಪಾತ್ರೆ?
ಅವೆಲ್ಲ ಮುಂಚೆ ಎಲ್ಲ ಹಿಟ್ಟು ಕಲಸೋದು, ಕಡುಬು ಮಾಡೋದಕ್ಕೆ, ರೊಟ್ಟಿ ಮಾಡೋದಕ್ಕೆ ಎಲ್ಲ ಹಿಟ್ಟು ಕಲಸೋದು ಎಲ್ಲ ಮಾಡ್ತಾಯಿದ್ರು.
ಫಂಕ್ಷನಲ್ಲಿ ದೊಡ್ಡ ದೊಡ್ಡ ಫಂಕ್ಷನಲ್ಲಿ ಅಷ್ಟು ದೊಡ್ಡ ಮಾಡಬೇಕು.
ಫಂಕ್ಷನಲ್ಲಿ ಜೊತೆಗೆ ಮನೇಲೂ ಜಾಸ್ತಿ ಜನ ಇರಲ್ಲ, ಜಾಸ್ತಿ ಜಾಸ್ತಿ ಮಾಡಬೇಕಾಯಿತು. ಜಾಯಿಂಟ್ ಫ್ಯಾಮಿಲಿ, ತುಂಬ ಜನ ಇರೋರು.
ಮಲ್ಲಿಗೆ ಅಂತದು
ಓಕೆ, ಇವಾಗ ಅದನ್ನ ಶೋಗೆ ಶೋಗೆ ಇಟ್ಟಿದ್ದೀರಾ.
ಹ್ಞೂ, ಈಗೆಲ್ಲ
ಇಲ್ಲಿ ಎಷ್ಟು ರೂಮ್ ಇದೆ ಮೇಲೆ?
ಎರಡು
ಓಕೆ, ನೋಡಿ ತೋರಿಸಿ ಮೇಲ್ಗಡೆ ರೂಮ್ ಯಾವ ರೀತಿ ಇದೆ ಅಂತ ಒಂದು ನೋಡೋಣ. ಯಾವ ರೂಮ್ ಏನು ಕಡಿಮೆ ಇಲ್ಲ, ಎಲ್ಲ ತುಂಬ ಸಫಿಷಿಯೆಂಟ್ ಆಗಿದೆ. ಗಾಳಿ ಬೆಳಕು ಎಲ್ಲ ಬರುತ್ತಾ ಇಲ್ಲಿಗೆ?
ಇಲ್ಲ ಇದು ಬರುತ್ತೆ.
ಸೆಕೆ ಆಗಲ್ವಾ?
ಇಲ್ಲ ಇಲ್ಲ, ಸೆಕೆ ಆಗಲ್ಲ.
ಅದು ತುಂಬ ಹತ್ರದಲ್ಲೇ ಇದೆಯಲ್ಲ.
ಹಾಂ, ಇಲ್ಲ ಇಲ್ಲ.
ಓ, ಏನು ಸೆಕೆ ಏನೂ ಆಗಲ್ಲ. ಓಕೆ ಸರ್, ನಿಮಗೆ ನೆನಪಿದ್ದಂಗೆ ಕುವೆಂಪು ಅವ್ರು ಬಂದರೆ ಯಾವ ಕೋಣೆಯಲ್ಲಿ ಮಲಗ್ತಾ ಇದ್ರು ಜಾಸ್ತಿ?
ಅವ್ರು ಇಲ್ಲಿ ಜಾಸ್ತಿ ಮಲಗ್ತಿರ್ಲಿಲ್ಲ, ಇಲ್ಲಿ ಬರೀ ವಿಸಿಟ್ ಅಷ್ಟೇ.
ಹಾಂ ಹಾಂ, ಓ ಅಲ್ಲೇ ಜಾಸ್ತಿ.
ಇಂಗ್ಲಾದಿ ಮನೆ ಕ್ಯಾಂಪು, ಇಂಗ್ಲಾದಿ ಮನೆಗೆ ಹೋಗ್ಬಿಡ್ತಿದ್ರು.
ಹಾಂ ಹಾಂ ಹಾಂ, ಮಾವನ ಮನೆ, ಹೇಮಾವತಿ ಅವ್ರ ಮನೆ.
ಇಲ್ಲೆಲ್ಲ ಬರೋರು ಹೋಗೋರು ಅಷ್ಟೇ. ಹಾಂ, ಅಲ್ಲಿ ಅಲ್ಲಿ ಇರ್ತಿದ್ರು.
ಹಾಂ
ಇಲ್ಲೆಲ್ಲ ಬರ್ತಿದ್ರು. ಇಲ್ಲಿ ಬಂದಿರೋರು ಎಲ್ಲ ಇವರು ಅಲ್ಲಿಗೆ ಬಂದಿರೋರು, ಎರಡು ಕಡೆನೂ ಎಲ್ಲ ಓಡಾಡ್ಕೊಂಡಿರ್ತಾಯಿದ್ರು.
ಹಾಂ, ಓಕೆ. ಓ, ಇನ್ನೊಂದು ಮಹಡಿ ಇದೆಯಾ?
ಅದು ಅಟ್ಟ ಅಟ್ಟ ಅದೇನಿಲ್ಲ ಅದೇನಿಲ್ಲ ಸುಮ್ಮನೆ.
ಅಟ್ಟ.
ಇದು ಮೇಲ್ಗಡೆ ಮೇಲ್ಗಡೆ
ಓ, ಐಟಮ್ಸ್ ಎಲ್ಲ ಇಟ್ಟಿದ್ದೀರಾ ಮೇಲೆ ಎಲ್ಲ?
ಹಾಂ, ಏನೇ ಈಗ ಜಾಸ್ತಿ ಇಟ್ಟಿಲ್ಲ ಅಲ್ಲಿ.
ಹ್ಞೂ, ಮತ್ತೆ ಸುಮ್ಮನೆ ಖಾಲಿ ಬಿಟ್ಟಿದ್ದೀರಾ?
ಹಾಂ, ಇದೆ ಅದು. ಈಗ ವೆಯ್ಟು ಜಾಸ್ತಿ ಇಡಬಾರ್ದು.
ಹ್ಞೂ ಹ್ಞೂ. ಮತ್ತೆ ಅವಾಗೆಲ್ಲ ಅಲ್ಲಿ ಮಲಗ್ತಾ ಇದ್ರ ಅಲ್ಲೂ ಮೇಲೇನು
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಆ ಸಾಮಾನು ಸ್ಟೋರು.
ಬರೀ ಸಾಮಾನುಗಳು ಇಟ್ಕೊಳ್ಳೋದಕ್ಕೆ?
ಅಲ್ಲಿ ಬರೋಕೆ ಆಗೋದಿಲ್ಲ ಹೀಟು.
ಹಾಂ. ಒಂದ್ಸಲ ಈ ಮನೆಗೆ ಈ ಥರ ಶೈನಿಂಗ್ ಪಾಲಿಶ್ ಎಲ್ಲ ಕೊಡಿಸೋದಕ್ಕೆ ಎಷ್ಟು ಖರ್ಚಾಗ್ಬೋದು ಸರ್?
ಹಾಂ, ಆಗತ್ತೆ ಅದು ಒಂದು ಒಂದು ಲಕ್ಷ ಆಗತ್ತೆ.
ಹಾಂ, ಒಂದು ಲಕ್ಷ ಆಗುತ್ತಾ?
ಹಾಂ,
ಓಕೆ. ಈ ಮರ ಏನು ಇದು ಬಂದಿಲ್ಲ?
ಇನ್ನೂ ಬಂದಿಲ್ಲ, ಬರಲೇ ಇರುತ್ತೆ.
ಏನು ಬಂದಿಲ್ಲ ಸರ್. ಹೇಳಿ, ಏನು ಹೇಳ್ತಾ ಇದ್ರಿ?
ಇವು ಸುಭಾಷ್ ಮಗ, ಇವನು ಇಂಜಿನಿಯರು.
ಓ ಹೌದಾ? ಓಕೆ. ಏನು ಮಾಡ್ಕೊಂಡಿರೋದು, ಎಲ್ಲಿರೋದು?
Mechanical engineer, Bengaluru.
ಎಲ್ಲಿ?
Electronic city
ಬ್ಯಾಂಗ್ಳೂರಲ್ಲಿರೋದು. ಬನ್ನಿ ಒಳಗಡೆ ನೋಡೋಣ. ನಾವಿವಾಗ ಓ ಡೈನಿಂಗ್ ಟೇಬಲ್ ಎಲ್ಲ ಇದೆ. ಮುಂಚೆ ಏನಾಗಿತ್ತಿದು?
ಇದು ಡೈನಿಂಗ್ ಡೈನಿಂಗ್ ಹಾಲ್ ಇದು.
ಇದು ನೆಲದ ಮೇಲೆ ಊಟ ಊಟದ
ಮುಂಚಿಂದನೂ ಡೈನಿಂಗ್ ಹಾಲ್ ಇದು.
ಓ, ಮುಂಚೆ ನೆಲದ ಮೇಲೆ.
ಎಲ್ಲ ಸಾಲಿ ಕೂತ್ಕೊಂಡ್ಬಿಡೋರು, ಇಲ್ಲಿ ಇಲ್ಲಿ ಈಚೆ ಈ ಕಡೆ ಆಚೆ ಎರಡು ಕಡೆನೂ ಊಟಕ್ಕೆ ಕೂತ್ಕೊಂಡ್ಬಿಡೋರು. ಬಾಳೆ ಎಲೆ ಹಾಕ್ಬಿಟ್ಟು ಉದ್ದಕ್ಕೆ ಎಲ್ಲರೂ ಕೂತ್ಕೊಳ್ಳೋರು.
ಹ್ಞೂ
ದೊಡ್ಡವರಿಗೆಲ್ಲರೂ ಬೆಳ್ಳಿ ತಟ್ಟೆ, ಬೆಳ್ಳಿ ಲೋಟ, ಬೇರೆ ಬೇರೆ ಜನರಲ್ಲಾಗಿ ಬೇರೆ ಕೂರೋರಿಗೆಲ್ಲ ಬಾಳೆ ಎಲೆ, ಆ ಥರ.
ಹ್ಞೂ. ಹಂಗಾರೆ ನೀವು ಚಿಕ್ಕದ್ರಲ್ಲೆಲ್ಲ ಬೆಳ್ಳಿ ಲೋಟ ಬೆಳ್ಳಿ ತಟ್ಟೆನೆ ಊಟ ಮಾಡಿ ಬೆಳೆದಿದ್ದ?
ಹಾಂ, ಅವಾಗೆಲ್ಲ ಅವಾಗೆಲ್ಲ ಹಾಗೆ ಅವಾಗೆಲ್ಲ ಇರ್ತಿದ್ದೆ ಅದು. ಅವಾಗ ಈ ಸ್ಟೀಲ್ದು ಇರಲಿಲ್ಲ, ಈ ಸ್ಟೈನ್ಲೆಸ್ ಸ್ಟೀಲೆಲ್ಲ ಇತ್ತೀಚೆಗೆ ಬಂದಿದ್ದು.
ಹ್ಞೂ
ಬೆಳ್ಳಿ ತಟ್ಟೆಯಲ್ಲಿ ಕುಡಿಬೇಕು, ತಿನ್ನಬೇಕು, ಇಲ್ಲ ಅಂದರೆ ತಾಮ್ರದ ತಟ್ಟೆ, ತಾಮ್ರದ ತಟ್ಟೆ, ಹಿತ್ತಾಳೆ ತಟ್ಟೆ, ಆ ಥರದ್ರಲ್ಲಿ ಮಾಡೋರು.
ಹ್ಞೂ ಹ್ಞೂ.
ಇನ್ನೆಲ್ಲ ಬೆಳ್ಳಿ ತಟ್ಟೆ.
ಓ, ಹಾಗಾಗಿ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಅಂತ ಹೇಳಿದರೆ, ಯಾವುದೇ ಕೋಣೆಗೆ ಹೋದ್ರೂ ನಾವಿವಾಗ ಮನೆ ಕಟ್ತೀವಲ್ಲ, ಒಂದು ವಿಂಡೋಸ್ ಇಡ್ತೀವಿ, ಆದರೆ ಇಲ್ಲಿ ನೋಡ್ಬೋದು ಸಾಲಕ್ಕೂ ವಿಂಡೋಸ್ ಇಟ್ಟಿದ್ದಾರೆ, ಗಾಳಿ ಬೆಳಕು ಅಷ್ಟು ಚೆನ್ನಾಗಿ ಬರಲಿ ಅಂತ ಹೇಳಿ. ಅಡುಗೆ ಮನೆಯಲ್ಲಿ
ಇಲ್ಲಿ ಅದು ಆಟ್ರಾಗಿದೆ ಬಿಡಿ.
ಓ ಆಲ್ಟ್ರ್ ಮಾಡಿದ್ದೀರಾ?
ಹಾಂ, ಹಿಂದೆ ನೆಲದ ಮೇಲೆ ಅಡುಗೆ
ಓಕೆ. ಓ, ಇಲ್ಲೂ ಒಂದು ಎಂಟ್ರಿ ಇದೆಯಲ್ಲ ಮೇಲಕ್ಕೆ,
ಅಟ್ಟ
ಅಟ್ಟ
ಅಡುಗೆ ಮನೆ ಸಾಮಾನೆಲ್ಲ ಇಟ್ಕೊಳ್ಳೋದಕ್ಕೆ. ಅದ್ಯಾವುದು ಪಾತ್ರೆ ಅದು ತೆಗಿರಿ?
ಅದು ಬತ್ತಾಳಿ ಅದು.
ಅದು ಕೊಳಗ ಅಂತ,
ಯಾವ್ದ್ರದ್ದು? ತಾಮ್ರದ್ದ ಹಿತ್ತಾಳೆದ?
ಹೌದು,
ಹಿತ್ತಾಳೆ, ತಾಮ್ರದ ಕಟ್ಟು ಹಿತ್ತಾಳೆದದು.
ವಾವ್, ಸಾಕಾಗಿದೆಯಲ್ಲ ಸರ್.
ಇದರಲ್ಲಿ ಹಿಂದೆ ಬತ್ತಾಳಿಯದು.
ಹ್ಞೂ,
ಗೆಣಿಗೆ ನಾವು ಕೊಡ್ತಿದ್ವು ಭತ್ತ,
ಹಿಂಗೆ ತಗೊಂಡು ಹಿಂಗೆ ಅಳ್ದಿಡೋದು.
ಎರಡೂವರೆ ಕೆ ಜಿ ಎರಡೂವರೆ ಕೆ ಜಿ ಬರ್ತದೆ ಅಲ್ಲ ಇದು.
ಎರಡೂವರೆ ಕೆ ಜಿ ಹಿಡಿಯುತ್ತಾ?
ಭತ್ತ ಬರೋದು.
ಬರ್ತದೆ ಬರ್ತದೆ.
ಹ್ಞೂ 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 ಹ್ಞೂ
ಅವಾಗ ಇದೆಲ್ಲ ಸ್ಕೇಲೆಲ್ಲ ಇರಲಿಲ್ಲ, ಇದೇ ಮೇಯ್ನು.
ಹ್ಞೂ ಹ್ಞೂ. ಓಕೆ. ಪಳಪಳ ಅಂತ ಒಳ್ಳೆಯಂಗೆ ಇಟ್ಟಿದ್ದೀರಾ, ತಗೊಳ್ಳಿ. ನಾವೆಲ್ಲ ಕಡೆ ಇದ್ರದ್ದು ನೋಡ್ತೀವಿ, ಮರದ್ ನೋಡ್ತೀವಿ, ಕಲ್ಲಿನ ನೋಡ್ತೀವಿ, ಇಲ್ಲಿ ನೋಡ್ರಿ ಹಿತ್ತಾಳೆದಿದೆ. ಓಕೆ, ನೋಡೋಣ ಅಡುಗೆ ಮನೆ ಯಾವ ರೀತಿ ಅಲ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, ಏನೋ ಮಾಡ್ತಾ ಇದ್ದಾರೆ ಅಡುಗೆ ಮನೆಯಲ್ಲೆಲ್ಲ. ಒಲೆ ಹೋಗಿ ಗ್ಯಾಸ್ ಬಂದಿದೆ
ಇಲ್ಲಿ ನಾವು ನಾವು ಹುಟ್ಟಾಗ ಒಲೆ ಇತ್ತಿಲ್ಲಿ.
ಇಲ್ಲಿ.
ಹಾಂ, ಎರಡು ಸೌದೆ ಹಾಕಿ ಆಮೇಲೆ ಇಲ್ಲಿ ಇಲ್ಲೊಂದು ಒಲೆ ಮಾಡೋದು ನಾವು.
ಓಕೆ, ಮಾಡ್ತಾ ಇದ್ದ ಅಡುಗೆ ಎಲ್ಲನೂ. ಹ್ಞೂ.
ಆ ಒಲೆ ಎಲ್ಲ ತೆಗೆದಾಕಿ
ಓಕೆ, ಇದೊಂದು ಸ್ಟೋರ್ ರೂಮ್ ಥರ ಮಾಡ್ಕೊಂಡಿದ್ದೀರಾ.
ಸ್ಟೋರ್ ರೂಮೇ ಅದು ಅವಾಗಲಿದ್ದದು.
ಓಕೆ, ಕಂಪ್ಲೀಟಾಗಿ. ಹ್ಞೂ, ಸೂಪರ್.
ಇಲ್ಲಿ ಕಡೆಕಲ್ಲು
ಹ್ಮ್, ಖಾರ ಕಡಿಯಕ್ಕಲ್. ಓ, ಮುಚ್ಚಿಬಿಟ್ಟಿದ್ದೀರಾ?
ಶೋ
ಶೋ ಇದೇನಿದು ಈ ಥರ ಇದೆಯಲ್ಲ?
ಈ ಥರ ಇದ್ರಲ್ಲಿ ಮಾಡಿರೋದು.
ಅಲ್ಲ, ಏನಕ್ಕೆ ಇದು ಶೋಗ್ ಅಷ್ಟೇನಾ?
ಶೋಗೆ ಶೋಗೆ.
ಓಕೆ, ನೋಡಿ ಗೊತ್ತೇ ಆಗಲ್ವಲ್ಲ ನೀವು ಇದ್ರಲ್ಲಿ ಮುಚ್ಚಿಟ್ರೆ.
ಹ್ಞೂ ಹ್ಞೂ ಮತ್ತೆ
ಹಾಂ ಸರ್, ಇದು ಗೋಡೆ ಎಲ್ಲ ಮಣ್ಣಿಂದೇನಾ?
ಮಣ್ಣಿದು ಮಣ್ಣು ಮಣ್ಣು ಕರಡ ಅಂತ ಬರುತ್ತೆ.
ಮಣ್ಣಿಂದು ಮಣ್ಣಿಂದು ಹಾಂ, ಏನು
ಹ್ಞೂ
ಹುಲ್ಲು ಹುಲ್ಲು ಬಳ್ಳು ಕೊಚ್ಚಿ ಕೊಚ್ಚಿ
ಫುಲ್ಲು
ಹ್ಞೂ
ಅದು ಮಾಡಿರೋದು.
ಹಾಗೆ ಗಟ್ಟಿ ಇರೋದು, ಸ್ಟ್ರಾಂಗ್ ಇರೋದು.
ಇದು ಮಳೆಗಾಲದಲ್ಲಿ ಮಣ್ಣಿನ ಮನೆಗೆಲ್ಲ ನೀರು ತಾಗಿ ಆ ಥರ ಎಲ್ಲ ಇದಾಗುತ್ತಲ್ಲ.
ಹಾಂ, ಬೀಳುತ್ತೆ ಅದು ಅವೆಲ್ಲ. ಅದಕ್ಕೆ ನಾವು ಎಲ್ಲ ಕ್ಲೀನ್ ಮಾಡಿ ನಾವು.
ಓಕೆ, ಹಾಂ ಹಾಂ ಹಾಂ.
ಅದು ಇಷ್ಟೊಂದು ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಮಳೆ ಗೋಡೆ ನೀರು ತಾಗಲ್ಲ,
ಓ, ಇದನ್ನು ಸಪ್ರೇಟಾಗಿ ಮಾಡ್ಕೊಂಡಿದ್ದೀರಾ?
ಇದು ನಾಯಿಗಳು ಹಿಂದೆ ಸಿಕ್ಕಾಪಟ್ಟೆ ನಾಯಿ ಅಲ್ಲ, ಒಳಗೆ ಊಟ ಮಾಡಕ್ಕೆ ಬರ್ತಾವಂತ ಅಲ್ಲಿ ಬಾಗಿಲ.
ಹ್ಞೂ ಹಾಂ, ಮುಂಚೆಯಿಂದಲೇ ಇದೇ ರೀತಿ.
ಆಯ್ತು ಆಯ್ತು, ನಾವು ಮನೆ ಕಟ್ಟಲ್ಲಿದ್ದರೆ ಸ್ಟಾರ್ಟಿಂಗ್.
ಓಕೆ, ಮತ್ತೆ ಮಕ್ಕಳು ಕೂಡ ಹೊರಗಡೆ ಹೋಗ್ತವೆ ಅಂತ
ಹಾಂ.
ಹೋಗಲ್ಲ ಅಂತ.
ಈ ರೀತಿ ಇವಾಗ ಮಾಡಿಸ್ತಾರೆ ನೋಡಿ, ಅವಾಗ ಹೆಂಗಿತ್ತು ಅಂತ ಹೇಳಿ.
ಹೌದು ಹೌದು,
ಇದೊಂದು ಹಾಕೊಂಡ್ರೆ ಸಾಕು, ನಾಯಿ ಮಕ್ಕಳು, ನಾಯಿ ಒಳಗಡೆ ಬರ್ತಾ ಇರ್ಲಿಲ್ಲ, ಮಕ್ಕಳು ಹೊರಗಡೆ ಹೋಗ್ತಾ ಇರ್ಲಿಲ್ಲ.
ಯಾರು ಹೊರಗಡೆ ಹೋಗಲ್ಲ.
ಹಂಚಿನ ಮನೆ ಹಳೆ ನೆನಪುಗಳು ತುಂಬ ತಂಪಿರುತ್ತೆ. ಆವಾಗ ನೂರಾರು ಜನ ಇದ್ದರು, ಇವಾಗ ಬೆರಳೆಣಿಕೆ ಅಷ್ಟು ಜನ ಇದ್ದಾರೆ. ಇಷ್ಟು ದೊಡ್ಡ ಮನೆ ಕಟ್ಟಿದ್ರು ನಮ್ಮ ಪೂರ್ವಜರು, ಆದರೆ ಮೇಂಟೈನ್ ಮಾಡೋದು ಇವಾಗ ಎಷ್ಟು ಕಷ್ಟ ಆಗ್ತದೆ. ಇದ್ದವ್ರಿಗೆ ಗೊತ್ತು ಅದ್ರ ಕಷ್ಟ ಎಷ್ಟು ಅಂತ.
ಇನ್ಫಾರ್ಮೇಟಿವ್.
ನಿಮ್ಮ ನಂತರ ನಿಮ್ಮ ಜನ್ರೇಷನ್ ನೋಡ್ಕೊಂಡು ಹೋಗ್ಬೇಕಿದೆಲ್ಲ.
ಮಗಳು ಅಲ್ಲಿ ಬಂದಿದ್ದಾಳಲ್ಲ, ಆ ಮಗಳು ಇವಳು.
ಹ್ಞೂ
ಇವರೆಲ್ಲ ನಾಲ್ಕನೇ ಜನ್ರೇಷನ್ ಈ ಮನೆಗೆ.
ಹ್ಞೂ
ಇವನ ಮಗ ಐದನೇ ಜನ್ರೇಷನ್.
ಹ್ಞೂ
ಇವ್ ಇವ್ರ ತಂದೆದ ಅಜ್ಜ ಈ ಮನೆ ಕಟ್ಟಿರೋದು ಸ
ಹ್ಞೂ
ನೋಡಿ ಮುತ್ತಜ್ಜ.
ಸೆವೆಂಟೀನಲ್ಲಿ.
ಓಕೆ.